ಫ್ರೆಂಡ್ಸ್ ನೋಡ್ರಿ, ಉಳ್ಳಾಗಡ್ಡಿ, ಟಮಾಟಿ ನೋಡ್ರಿ, ಚಪಾತಿ ಹಿಟ್ಟನ್ನ ಕಲಸಿ. ಫ್ರೆಂಡ್ಸ್ ನೋಡ್ರಿ, ಎಲ್ಲ ಅರ್ಬಿನ ಮಡಚಿಟ್ಟರೆ.
ಹಾಯ್, ಹಲೋ, ನಮಸ್ಕಾರ friends, welcome back to our channel. ಎಲ್ಲರೂ ಹೆಂಗಿದ್ರಿ ಫ್ರೆಂಡ್ಸ್? ಆರಾಮಿದ್ದೀರಾ ಅಂತ ಅನ್ಕೊಂಡೇನಿ ರೀ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ. ಬನ್ನಿ, ಇವತ್ತಿನ ಬ್ಲಾಗನ್ನು ಶುರು ಮಾಡೋಣ ರೀ. ಸೊ ಇವತ್ತಿನ ಬ್ಲಾಗನ್ನು ಶುರು ಮಾಡೋಕ್ಕಿಂತ ಮುಂಚೆ ಎಲ್ರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ಫ್ರೆಂಡ್ಸ್. ಈ ವರ್ಷ ನೋಡ್ರಿ, ಎರಡು ಹಬ್ಬ ಬಂದೈತ್ರಿ. ಒಂದು ಕಡೆ ರಂಜಾನ್ ಹಬ್ಬ, ಒಂದು ಕಡೆ ಯುಗಾದಿ ಹಬ್ಬ ರೀ ಫ್ರೆಂಡ್ಸ. ಎಲ್ರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ರೀ. ಹಾಗೆ ಎಲ್ಲರೂ ಬೇವು ಬೆಲ್ಲದಂತೆ ಎಲ್ಲರ ಜೀವನದಲ್ಲೂ ಸಿಹಿ ಕಹಿ ಇರುವುದು ಸಹಜ ರೀ ಫ್ರೆಂಡ್ಸ. ಆದರೆ ನಿಮ್ಮ ಬಾಳಲ್ಲಿ ಬೇವಿನ ಕಹಿಗಿಂತ ಬೆಲ್ಲದ ಸಿಹಿಯೇ ಹೆಚ್ಚಿರಲಿ ಅಂತ ನಾನು ಕೇಳ್ಕೊತೀನಿ ರೀ. ಹಾಗೆ ಸುಖ, ಶಾಂತಿ, ನೆಮ್ಮದಿ ನಿಮ್ಮ ಜೀವನದಲ್ಲಿ ಹಾಲಿನಂತೆ ಉಕ್ಕಲಿ ಅಂತ ನಾನು ಆ ದೇವ್ರ ಹತ್ರ ಕೇಳ್ಕೊತೀನಿ ರೀ ಫ್ರೆಂಡ್ಸ. ಮತ್ತೊಮ್ಮೆ ಯುಗಾದಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ಫ್ರೆಂಡ್ಸ. ನನ್ನ ಯೂಟ್ಯೂಬ್ ಫ್ಯಾಮಿಲಿಗೆ ಎಲ್ರಿಗೂ ನಾನು ಯುಗಾದಿ ಹಬ್ಬದ ಶುಭಾಶಯಗಳು ಹೇಳೋಕೆ ಇಷ್ಟಪಡ್ತೀನಿ ರೀ. ಸೊ ಬರ್ರಿ ಫ್ರೆಂಡ್ಸ, ಇವತ್ತಿನ ದಿನ ಏನು ನಡೆಯುತ್ತೆ ಅಂತ ನೋಡೋಣ ರೀ. ಇವತ್ತಂತೂ ಅಮಾಸೆ ಐತ್ರಿ. ಸೊ ಅಮಾಸೆ ದಿನ ಇವತ್ತು ಪೂಜೆ ಪುನಸ್ಕಾರ ಸ್ವಲ್ಪ ಭಾಳ ಇರ್ತೈತೆ ರೀ. ಮನ್ಯಾಗೂ ಒಂದು ಸ್ವಲ್ಪ ಎಲ್ಲ ಸ್ವಚ್ಛ ಮಾಡ್ಕೋಬೇಕ್ರಿ. ಇನ್ನೊಮ್ಮೆನೂ ನಿನ್ನೆ ಎಲ್ಲ ಮೊನ್ನೆ ಮಾಡಿದ್ದೀನಿ ರೀ, ಏನು ಜಾಸ್ತಿ ಏನು ಸ್ವಚ್ಛ ಇಲ್ಲ. ಅರ್ವಿ ಅಂಚಡಿ ಆಮೇಲೆ ಎಲ್ಲದು ಮಾಡಿಕೊಂಡು ಒಂದು ಸ್ವಲ್ಪ ರಾಟಿ ಮಷಿನ್ಗೆ ಪೂಜೆ ಎಲ್ಲ ಮಾಡ್ಬೇಕು ರೀ ಫ್ರೆಂಡ್ಸ. ಯಾವಾಗ ಆಗುತ್ತೋ ನೋಡೋಣ ರೀ. ಕೆಲಸ ಒಂದು ಮುಗಿದ್ರೆ ಮತ್ತು ನಮ್ಗೆ ಮಾಡೋಕ್ಕೊಂದು ಚಲೋ ಆಗ್ತೈತೆ ರೀ. ಮತ್ತು ಮನ್ಯಾಗ ಇರ್ತೀನಿ, ಮತ್ತೇನು ಮಾಡೋದು ರೀ ಫ್ರೆಂಡ್ಸ, ಎಲ್ಲ ಕೆಲಸ ಮಾಡ್ಕೊತ ಇರೋದು ರೀ. ಈಗ ನಾಷ್ಟ ಒಂದು ರೆಡಿ ಮಾಡ್ಬೇಕು ರೀ. ಇವತ್ತು ಅಪ್ಪ ಆಮೇಲೆ ಅಮ್ಮ ಹೋಗ್ತಾ ಇದ್ದಾರೆ ರೀ. ಎಲ್ಲರೂ ಸೇರಿ ಊರಿಗೆ ಹೋಗ್ತಾ ಇದ್ದಾರೆ ರೀ. ಮತ್ತು ಅವ್ರಿಗೆ ಒಂದು ಸ್ವಲ್ಪ ನಾಷ್ಟ ಏನಾದರೂ ಮಾಡ್ಬೇಕಂತಂದು ಒಗ್ಗರಣೆಯನ್ನ ಮಾಡೋಕೆ ರೆಡಿ ಮಾಡಿದ್ದೀನಿ ರೀ ಫ್ರೆಂಡ್ಸ. ನೋಡಿರಿ, ಈಗ ಒಗ್ಗರಣೆಯನ್ನ ಮಾಡಾಕತ್ತೀನಿ ರೀ. ಇದು ಉಳ್ಳಾಗಡ್ಡಿ ಟಮಾಟೆ ಹಾಕಿ ಏನು ಜಾಸ್ತಿ ಏನು ಮಸಾಲೆ ಇಲ್ಲ ರೀ ನಮ್ದಂತ್ರ. ಭಾಳ ಸಿಂಪಲ್ ಅಡುಗೆ ಅಲ್ರಿ ಫ್ರೆಂಡ್ಸ. ಅಡುಗೆನೂ ಹಾಗೆ ರೀ, ನಾಷ್ಟಾನು ಹಾಗೆ. ನಮ್ದೇನು ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಹಾಕಬೇಕಪ್ಪ ಮಾಡ್ಬೇಕು ಅನ್ನೋದು ಏನಿಲ್ಲ ರೀ. ಸುಮ್ಮನೆ ಒಂದು ಟಮಾಟಿ ಉಳ್ಳಾಗಡ್ಡಿ ಇದ್ರೆ ಅದ್ರಾಗ ಒಂದು ನಾಷ್ಟ ರೆಡಿ ಮಾಡ್ಕೊಂಡು ಬಿಡ್ತೀನಿ ರೀ ನಾನು. ಈಗ ಅನ್ನ ಐತ್ರಿ, ಅನ್ನ ಒಂದು ಒಂದು ಸ್ವಲ್ಪ ಒಗ್ಗರಣೆ ಕೊಟ್ರಾತು. ಒಂದು ಸ್ವಲ್ಪ ಜಾಸ್ತಿನ ಮಾಡಿಬಿಟ್ಟಿದ್ವಿ ರೀ ರಾತ್ರಿ, ಅದನ್ನ ಒಗ್ಗರಣೆ ಕೊಟ್ರಾತು ಅಂತಂದು ಈ ಒಗ್ಗರಣೆ ಕೊಡಾಕತ್ತೇನೆ ರೀ. ಈಗ ರೆಡಿ ಆಗೈತೆ ರೀ. ಎಲ್ಲರೂ ಅವರು ಕೂಡ ರೆಡಿ ಆಗಿದ್ದಾರೆ ರೀ. ಈಗ ಅವ್ರು ಕಳ್ಸಿದ್ರೆ ಒಂದು ಸ್ವಲ್ಪ ತಂಪತ್ನ್ಯಾಗ ಹೋಗಿ ಅವರು ಊರು ಮುಟ್ತಾರೆ ರೀ. ಇಲ್ಲಿಕ್ರ ಮತ್ತು ಬಿಸಿಲಾದ್ರೆ ಅವರು ಕೂಡ ಬೇಸ್ರ ಮಾಡ್ಕೊಂಡು ಬಿಡ್ತಾರೆ ರೀ. ಅಮ್ಮಾಗ ಒಂದು ಸ್ವಲ್ಪ ದವಾಖಾನೆನೂ ತೋರ್ಸೋದೈತ್ರಿ. ಅಲ್ಲೇ ಹಾವೇರ್ಯಾಗ ಒಂದು ಸ್ವಲ್ಪ ತೋರ್ಸಿದ್ರಾತು ಅಂತಂದು ನಮ್ಮ ಅಪ್ಪ ಕರ್ಕೊಂಡು ಹೊಂಟಾರ್ರಿ. ಮತ್ತು ಅಪ್ಪನೂ ಒಬ್ರು ಆಗ್ತಿದ್ರು ರೀ. ಚೀಲ ಅವೆಲ್ಲ ಅಂದ್ರೆ ಸಿಕ್ಕಾಪಟ್ಟೆ ಒಂದು ಎರಡು ಮೂರು ಚೀಲ ತುಂಬಿಟ್ಟವ್ರಿ ಅವು. ಅರ್ವಿ ಎಲ್ಲ ಹಬ್ಬದ ಅರ್ವಿ ಎಲ್ಲ ಶಾಪಿಂಗ್ ಮಾಡಿದ್ದು ಮತ್ತು ಚೀಲ ನಾವು ದಬಾಸಾಗಿ ತುಂಬಿ ಬಿಟ್ಟಾರ್ರಿ ಅದನ್ನ. ಈಗ ನಾನು ಫಟಾಫಟ್ ಅಂತಂದು ನಾಷ್ಟ ಮಾಡಿಬಿಟ್ರೆ ಸುಮ್ಮನೆ ಒಂದು ಸ್ವಲ್ಪ ನಾಷ್ಟ ಮಾಡ್ಕೊಂಡು ಹೋಗ್ಬಿಡ್ತಾರೆ ರೀ ಅವರು ತಂಪತ್ನ್ಯಾಗ.
ಇದು ಗ್ಯಾಸ್ನ್ಯಾಗ ಒಂದು ಸ್ವಲ್ಪ ಎತ್ತರ ಆಗಿಬಿಡ್ತೈತ್ರಿ. ಅಲ್ಲೇ ಏನು ಕಲ್ಸಾಕನ ಸರಿ ಆಗಂಗಿಲ್ಲ, ಏನಿಲ್ಲ ರೀ. ಮತ್ತು ಕೆಳಗಡೆ ಇಟ್ಕೊಂಡು ಮತ್ತು ಅನ್ನನ ಮಿಕ್ಸ್ ಮಾಡಿದೆ ರೀ ನಾನು. ಈಗ ನೋಡಿರಿ ಫ್ರೆಂಡ್ಸ್, ಎಲ್ಲರೂ ರೆಡಿ ಆದ್ರಿ, ಹೊಂಟಾರ್ರಿ ಅವರು. ಹುಡುಗರು ಬ್ಯಾಗ್ ಎಲ್ಲ ಇಡಾಕಂತಂದು ಹೋಗ್ತಾ ಇದ್ದಾರೆ ರೀ. ನಾನು ಕಳ್ಸೋಕೆಂತ ಹೋಗ್ತಾ ಇದ್ದೇನೆ ರೀ. ಜಾಸ್ತಿ ಏನು ಹುಡುಗರು ಹೋಗಿಲ್ಲ ರೀ, ಯಾಕಂದ್ರೆ ನಮ್ಮ ಮಾಹುಬಿ ನಿನ್ನೆ ಹೋಗ್ಯಾಳ್ರಿ, ದೊಡ್ಡ ಹುಡುಗಿ. ಈಗ ನಮ್ಮ ತನಾಜ್, ಮಲ್ಲಿಕ, ಅಮ್ಮ, ಆಪ ಹೋಗ್ತಾ ಇದ್ದಾರೆ ರೀ. ಮತ್ತು ತಶ್ಮಿಯಾ, ಸಮೀರ, ಸುಮ್ಮು ಇಲ್ಲೇ ಇರ್ತಾರೆ ರೀ ಅವರು. ಯಾಕಂದ್ರೆ ಹಬ್ಬನೂ ನಾನು ಇಲ್ಲೇ ಜಾಸ್ತಿ ಮಾಡಂಗಿಲ್ಲ ಅಲ್ರಿ, ಅಲ್ಲೇ ಅವರು ಕರೀತಿರ್ತಾರೆ ರೀ. ಮತ್ತು ಅಲ್ಲೇ ಹೋಗೋದೈತೆ ಏನ ನೋಡ್ಕಾಶಿ ಆಮೇಲೆ ನಾನು ಮುಂದೆ ಹೇಳ್ತೀನವಾ, ಹಬ್ಬನಾರ ಸಮೀಪ ಬರಲಿ ಅಂತಂದು ನಾನು ಕೂಡ ಸುಮ್ಮನಾಗ್ಬಿಟ್ಟೆ ರೀ. ಹುಡುಗರನ್ನ ಇಲ್ಲೇ ಇಟ್ಕೊಂಡೆ ಒಂದು ಇಬ್ಬರು ಜನಕ್ಕೆ. ಇವರಷ್ಟು ಹೋಗ್ತಾ ಇದ್ದಾರೆ ರೀ. ಈಗ ಟೈಮ್ 8:30 ಏನೋ ಆಗ.
ಬಂದೈತ್ರಿ.
ನಮ್ಮ ಸುಮ್ಮು ನೋಡ್ರಿ, ಈಗ ಎದ್ದು ಒಂದು ಸ್ವಲ್ಪ ಮುಖ ತೊಳ್ಕೊಂಡು ಹಂಗೆ ಬಂದ ಬಿಟ್ಟಾಳ್ರಿ ಇವ್ರು ಹೊಂಟಿದ ಸಂಬಂಧ. ಆಕೆಗೂ ಕ್ಯೂರಿಯಾಸಿಟಿ ರೀ, ಎಲ್ಲಿ ಹೊಂಟಿರ್ಬೇಕಾ ಇವರು ಕಿಚ್ಚಿಲ ಎಲ್ಲ ತೊಗೊಂಡು ಅಂತಂದರೆ. ಈಗ ನೋಡ್ರಿಪ್ಪ, ಹೋಗಿ ಬಿಟ್ಟು ಬಂದರೆ. ಬಿಟ್ಟು ಬಂದು ಒಂದು ಸ್ವಲ್ಪ ಪಾರ್ಕಿಂಗ್ ಕಸ ಎಲ್ಲ ಹೊಡೆದಿತ್ತು ರೀ. ಎಲ್ಲ ಕಸ ಎಲ್ಲ ಹೊಡ್ಕೊಂಡು ಆಮೇಲೆ ಒಂದು ಸ್ವಲ್ಪ ಧೂಳ ಜಾಡ್ಸೋದು ಅದು ಇದು ಇತ್ತು ರೀ. ಈಗ ಯುಗಾದಿ ಹಬ್ಬ ಒಂದು ಬಂದಿತ್ತಲ್ಲ ರೀ, ಅದ್ರ ಸಂಬಂಧ ಮತ್ತು ಎಲ್ಲ ಧೂಳ ಎಲ್ಲ ಜಾಡಿಸ್ಕೊಂಡು, ಮತ್ತು ಮೊನ್ನೆರ ಜಾಡ್ಸೀನಿ ರೀ, ಮತ್ತು ಇವತ್ತು ಜಾಡ್ಸಿದ್ದಾರೆ. ಯಾಕಂದ್ರೆ ಸ್ವಲ್ಪ ಮಾಡ್ಕೊತ ಇದ್ರೆ ಸ್ವಲ್ಪ ಸ್ವಚ್ಛ ಇರ್ತೈತೆ ಅಂತಂದು ಎಲ್ಲ ಕೆಲಸ ಮಾಡ್ಕೊಂಡೆ ರೀ ಅವ್ರು ಹೋದ್ಮೇಲೆ. ಮತ್ತು ಆಗಲೇ ಮಧ್ಯಾಹ್ನನ ಆಗೇ ಬಿಡ್ತು ರೀ ಫ್ರೆಂಡ್ಸ. ಈಗ ನನ್ನಿಂದ ಆದ್ರೆ ಒಂದು ಸ್ವಲ್ಪ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ ರೀ, ಇಲ್ಲಿಕ್ರ ಸಂಜೆ ಮುಂದೆ ಕಂಟಿನ್ಯೂ ಮಾಡ್ತೀನಿ ರೀ.
ಸೊ ಫ್ರೆಂಡ್ಸ ನೋಡಿರಿ, ಇವತ್ತಿಂದ ಅಡುಗೆ ಬೆಂಡೆಕಾಯಿ ಪಲ್ಯ ಮಾಡಾಕತ್ತೀನಿ ರೀ. ಬೆಂಡೆಕಾಯಿ ಚಲೋತ್ನಾಗ ತೊಳೆದು ಒಂದು ಸ್ವಲ್ಪ ನೀಟಾಗಿ ಇದು ಸ್ವಲ್ಪ ಒರೆಸ್ಕೊಂಡು ಕಟ್ ಮಾಡಿ ಈಗ ಫ್ರೈ ಮಾಡ್ಕೊಳಕತ್ತೀನಿ ರೀ. ಫ್ರೈ ಅಂದ್ರೂ ಒಂದು ಸ್ವಲ್ಪ ಎಣ್ಣೆ ಹಾಕಿ ನಾವು ಚಲೋತ್ನಾಗ ಸ್ವಲ್ಪ ಫ್ರೈ ಮಾಡ್ಕೋಬೇಕ್ರಿ. ಅಂದ್ರೆ ಅದು ಲೊಳೆ ಥರ ಇರ್ತೈತಲ್ರಿ, ಅದು ಹೋಗುತ್ತೆ. ಒಂದು 15 ನಿಮಿಷ ಆದರೂ ನಾವು ಚಲೋತ್ನಾಗ ಫ್ರೈ ಮಾಡ್ಕೋಬೇಕ್ರಿ. ಅಂದ್ರನ ನಮ್ಗೆ ಅವು ಲೊಳೆ ಥರ ಏನು ಇರ್ತೈತಲ್ರಿ, ಅದು ಹೋಗೋಕೆ ಸಾಧ್ಯ ಆಗುದ್ರ. ಇಲ್ಲಾಂದ್ರೆ ಹೋಗಂಗಿಲ್ಲ ರೀ. ಒಂದು ಸ್ವಲ್ಪ ಎಣ್ಣೆ ಹಾಕಿ ಹಾಕಿ ನಾವು ಫ್ರೈ ಮಾಡ್ಕೋಬೇಕ್ರಿ ಇದು. ಈಗ ಇದಿಷ್ಟು ಆತ್ರಿ, ಸಾರು ಐತ್ರಿ, ಅನ್ನ ಮಾಡ್ಬೇಕ್ರಿ. ಅನ್ನ ಸ್ವಲ್ಪ ಐತಿ, ಅನ್ನನೂ ಸ್ವಲ್ಪ ಐತಿ. ಅನ್ನ ಒಂದು ಸ್ವಲ್ಪ ಮಾಡಿ ಚಪಾತಿ ಮಾಡ್ಬೇಕ್ರಿ. ಚಪಾತಿ ಹಿಟ್ಟನ್ನು ತೊಗೋಬೇಕು. ಈಗ ನಾದಿ ಇಡ್ತೇನೆ ರೀ. ಪಲ್ಯ ಆಗೋ ತನಕ ಅಂದ್ರೆ ನಮ್ಗೆ ಚಪಾತಿ ಹಿಟ್ಟನ್ನು ಒಂದು ಸ್ವಲ್ಪ ನೆನ್ತೈತ್ರಿ. ನೋಡಿರಿ, ಚಪಾತಿ ಹಿಟ್ಟು ತೊಗೊಂಡು ಅದ್ರಾಗ ಉಪ್ಪು ಹಾಕೀನಿ ಈಗ.
ಈಗ ಅದನ್ನು ಇದು ಫ್ರೈ ಆಗೋ ತನಕ ಅಂದ್ರೆ ಒಂದು ಸ್ವಲ್ಪ ನಾದಿ ಬಿಡ್ತೇನೆ ರೀ ಅದು. ಈ ಕಡೆ ಎರಡು ಕೆಲಸ ಆಗ್ಬಿಡ್ತಾವ್ರಿ. ಸೊ ಫ್ರೆಂಡ್ಸ, ಇವತ್ತು ನೋಡ್ರಿ ಇದು ಕಿಚನ್ ಕಡೆ ಒಂದು ಡೆಕೋರೇಟ್ ಮಾಡೇನಿ ರೀ. ನೋಡ್ರಿ ಹೆಂಗೆ ಅನ್ನಿಸಾಕತ್ತೈತಿ. ಒಂದು ಹೋಮ್ ಟೂರ್ನು ಮಾಡೇನಿ ರೀ. ನೋಡೋಣ ರೀ, ಯಾವಾಗ ಆಕ್ಕೈತೆ ಹಾಕೋದು ವೀಡಿಯೋಸ್ನ ಹಾಕ್ತೀನಿ ರೀ ಫ್ರೆಂಡ್ಸ. ನೋಡ್ರಿ ಹೆಂಗಾಗೈತಿ. ಫ್ಲವರ್ ಇದ್ವು ರೀ ಅವು ಫ್ಲವರ್ಸ್ ಮತ್ತು ಏನು ವೇಸ್ಟ್ ಮಾಡೋದಂತಂದು ನಾನು ಈ ಥರ ಡೆಕೋರೇಟ್ ಮಾಡೇನಿ ರೀ ಕಿಚನ್ ಹತ್ರ. ಹೆಂಗೆ ಕಾಣಕತ್ತೈತಿ ಒಂದು ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ. ನಂಗಂತೂ ಸಿಕ್ಕಾಪಟ್ಟೆ ಮಸ್ತ್ ಕಾಣಕತ್ತೈತಿ ಅದು. ನೋಡ್ರಿ ಎಷ್ಟು ಲುಕ್ಕಾಗಿ ಕಾಣಕತ್ತೈತ್ರಿ. ಸ್ವಲ್ಪ ನೀಟಾಗಿದ್ರೆ ನಮಗೂ ಕೂಡ ಮನ್ಯಾಗ ಕೆಲಸ ಮಾಡೋಕೆ ಹರ್ಸಾಗ್ತೈತ್ರಿ. ಗಲೀಜು ಗಲೀಜು ಅನ್ಸಿದ್ರೆ ಏನು ಅದು ಕೆಲಸ ಮಾಡೋಕ್ಕೂ ಹರ್ಸಾಗಂಗಿಲ್ಲ ರೀ ಫ್ರೆಂಡ್ಸ. ಎಷ್ಟೋ ಆಗಲಿ ನಾನು ಎಲ್ಲದು <laughs> 2 ದಿನದಿಂದ ಎಲ್ಲ ನಮ್ಮ ನೂನ್ಯಾಗ ಒಂದು ಸ್ವಲ್ಪ ಮನೇನ ಎಲ್ಲ ಸ್ವಚ್ಛ ಮಾಡ್ಕೊಂಡು ಬಿಟ್ಟೇನಿ ರೀ. ಇನ್ನೂ ಹೊರಗಡೆ ಅರ್ಬಿ ಎಲ್ಲ ಅದಾವೆ ರೀ. ಅರ್ಬಿ ಹಾಸಿಗೆ ಎಲ್ಲ ನೋಡ್ಬರ್ರಿ ಫ್ರೆಂಡ್ಸ, ಹೊರಗಡೆನ ಇಟ್ಟೇನಿ. ಇದು ನೋಡ್ರಿ, ಈಗ ಒಳಗೆ ತರ್ತೀನಿ ತಡ್ರಿ ಎಲ್ಲ. ನೋಡ್ರಿ ತೊಗೊಂಡು ಬಂದು ಹಾಕಿದೆ. ಇಷ್ಟು ತೊಗೊಂಡು ಅರ್ಬಿ ನಾವು ಒಗ್ದೇನಿ ರೀ ಬೆಳಗ್ಗೆ ಹಾಸಿಗೆ ಆಮೇಲೆ ಅರ್ಬಿ ಎಲ್ಲ ಇದ್ದು ರೀ. ನೋಡ್ರಿ ಎಷ್ಟು ಹಾಕೊಂಡು ಅದಾವ. ಅದ್ರಾಗ ಹಾಸಿಗೆ ಒಗ್ದಿದ್ದೇ ಇಲ್ರಿಪ್ಪ ನಾನು. ಇವು 2-3 ದಿನದಿಂದ ಒಂದು ಸ್ವಲ್ಪ ಟೆನ್ಷನ್ ಕೂಡ ಆಗ್ಬಿಟ್ಟೈತ್ರಿ ನನಗೆ, ಆರಾಮಿಲ್ದಂಗೂ ಆಗೈತ್ರಿ. ನಿನ್ನೆ ಒಂದು ಸ್ವಲ್ಪ ಅದ್ರಾಗ ಕೆಲಸ ಮಾಡ್ಕೊಂಡಾರಿ, ಹಂಗಂಗೋ ಕೆಲಸ ಮಾಡ್ಕೊಂಡು ಮತ್ತು ಇದನ್ನ ಇವತ್ತು ಒಗೆದು ಹಾಕ್ಬಿಟ್ಟಾರಿ ಅರ್ಬಿ. ಆಮೇಲೆ ಅರ್ಬಿನೂ ಒಗೆದು ಹಾಕ್ಬಿಟ್ಟಾರೆ, ಯಾಕಂದ್ರೆ ಮತ್ತು ನಾಳೆಗೆ ಇಟ್ಕೊಂಡ್ರೆ ಮತ್ತು ಅದನ್ನ ಇನ್ನೊಂದು ಸ್ವಲ್ಪ ಜಮಾ ಆಗ್ತಾವೆ ಅರ್ಬಿ ಅಂತಂದು ಒಗೆದು ಬಿಟ್ಟೆ ರೀ. ಈಗ ಇದನ್ನು ನೋಡಿ ಫ್ರೈ ಆಗಕತ್ತೈತಿ. ಇದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕ್ತೇನೆ ರೀ. ಇದು ಹಪ್ಪಳ ಕರ್ದಿತ್ತು ಎಣ್ಣೆ ಒಂದು ಸ್ವಲ್ಪ ಇದ್ರಾಗ ಸೋಸಿ ಹಾಕೇನಿ ರೀ. ನೋಡ್ರಿ ಈ ಥರ ಎಣ್ಣೆ ಹಾಕ್ಕೊಂಡು ಈ ಥರ ಏನು ಹತ್ಕೊಂಡಿರ್ತಾವೆ ನೋಡ್ರಿ ಬೆಂಡೆಕಾಯಿ, ಅದನ್ನೆಲ್ಲ ಬಿಟ್ಕೊಳ್ತಾವ್ರಿ ಎಣ್ಣೆ ಹಾಕಿಬಿಟ್ರೆ. ಮತ್ತು ಜಲ್ದಿ ಫ್ರೈ ಆಗಿಬಿಡ್ತಾವ್ರಿ. ಫ್ರೆಂಡ್ಸ ನೋಡ್ರಿ ಹೆಂಗೆ ಉದುರು ಉದುರಾಗ್ಯಾವ ನೋಡ್ರಿ ಬೆಂಡೆಕಾಯಿ. ಈ ಥರ ನಾವು ಫ್ರೈ ಮಾಡ್ಕೋಬೇಕ್ರಿ. ಈಗ ಆಗೈತ್ರಿ ಇದು. ನಾನು ಗ್ಯಾಸ್ನ ಆಫ್ ಮಾಡ್ಕೊಂಡು ಬಿಡ್ತೀನಿ ರೀ. ಈಗ ಗ್ಯಾಸ್ನ ಆಫ್ ಮಾಡ್ಕೊಂಡು ಟಮಾಟಿ ಉಳ್ಳಾಗಡ್ಡಿ ಕಟ್ ಮಾಡ್ಕೊತೀನಿ ರೀ.
ಫ್ರೆಂಡ್ಸ್ ನೋಡ್ರಿ, ಉಳ್ಳಾಗಡ್ಡಿ, ಟಮಾಟಿ, ಆಮೇಲೆ ಅರ್ಶಿನ ಪುಡಿ, ಉಪ್ಪು ಹಾಕಿ ನಾನು ಚಲೋ ಫ್ರೈ ಮಾಡಾಕತ್ತೀನಿ ರೀ. ಈಗ ಫ್ರೈ ಆಗೈತ್ರಿ ಅದು. ಈಗ ಇದಕ್ಕೆ ಖಾರ ಪುಡಿ ಹಾಕ್ತೀನಿ ರೀ. ನಂಗೆ ಪಲ್ಯಗೆ ಎಷ್ಟು ಬೇಕೋ ಅಷ್ಟು ಖಾರ ಪುಡಿ ಹಾಕ್ಕೊಂಡು ಇದು ಕೂಡ ಚಲೋ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಈಗ ನಾನು ಇದ್ರಾಗ ಬೆಂಡೆಕಾಯಿನ ಹಾಕ್ಕೊಂಡು ಬಿಡ್ತೇನೆ ರೀ. ಬೆಂಡೆಕಾಯಿ ಹಾಕ್ಕೊಂಡು ಮಿಕ್ಸ್ ಮಾಡಿ ಈಗ ಲೋ ಫ್ಲೇಮ್ದಾಗಿಟ್ಟು ನಾವು ಇದನ್ನು ಬೇಯಿಸ್ಕೋಬೇಕು ರೀ ಪಲ್ಯನ. ಫ್ರೆಂಡ್ಸ ನೋಡ್ರಿ, ಎಷ್ಟು ಮಸ್ತಾಗಿ ಮಸಾಲೆ ಕುಡೈತ್ರಿ ಉಳ್ಳಾಗಡ್ಡಿ ಟಮಾಟಿ. ಈ ಥರ ನಮ್ಗೆ ಕೈ ತುಂಬ ಮಸಾಲೆ ಇದ್ರೆ ಪಲ್ಯ ಅಂತೂ ಭಾಳ ರುಚಿ ಆಗ್ತೈತ್ರಿ. ಈಗ ನಾನು ಗ್ಯಾಸ್ನ ಲೋ ಫ್ಲೇಮ್ದಾಗ ಇಡ್ತೀನಿ ರೀ. ಇದು ಲೋ ಫ್ಲೇಮ್ದಾಗ ಇಟ್ಟು ಒಂದು ಸ್ವಲ್ಪ ಬೇಯಿಸ್ತೀನಿ ರೀ. ನೋಡ್ರಿಪ್ಪ, ಚಪಾತಿ ಹಿಟ್ಟನ್ನ ಕಲಸಿಟ್ಟಿದ್ದಾತ್ರಿ. ಇದು ಒಂದು ಸ್ವಲ್ಪ ಕ್ಲೋಸ್ ಮಾಡಿ ಇಟ್ಬಿಡ್ತೀನಿ ರೀ. ಆಮ್ಯಾಗ ನೋಡ್ರಿ ಪಲ್ಯ, ಇದಕ್ಕೆ ನೀರು ಒಂಚೂರು ಸೇರಿಸ್ಲಾರ್ದಂಗೆ ನಾನು ಎಣ್ಣೆಗ ಈ ಪಲ್ಯನ ಮಾಡಾಕತ್ತೀನಿ ರೀ. ಇನ್ನೊಂದು 5 ನಿಮಿಷ ಆತಂದ್ರೆ ಈ ಪಲ್ಯ ರೆಡಿ ಆಗ್ತೈತೆ ರೀ ಫ್ರೆಂಡ್ಸ್. ಇದಕ್ಕೆ ಖಾರ ಪುಡಿ ಹಾಕಿ ನಾವು ಮಿಕ್ಸ್ ಮಾಡಿ ಇಳಿಸ್ಬಿಡೋಣಂತ್ರಿ. ಫ್ರೆಂಡ್ಸ್ ನೋಡ್ರಿ, ಈ ಕಡೆ ಅನ್ನನೂ ರೆಡಿ ಆತ್ರಿ, ಈ ಕಡೆ ಪಲ್ಯನೂ ರೆಡಿ ಆತ್ರಿ. ಸೊ ಈಗ ಲಾಸ್ಟಾಗಿ ನಾವು ಚಪಾತಿ ಮಾಡೋಣ್ರಿ. ಚಪಾತಿ ಹಿಟ್ಟು ನೋಡಿ ನೆಂದೈತಿ ನೋಡ್ರಿ, ನೆಂದೈತಿ ಹಿಟ್ಟು. ಫೈನಲಿ ನೋಡ್ರಿ ಫ್ರೆಂಡ್ಸ್, ಚಪಾತಿನೂ ಮಾಡಿಬಿಟ್ಟೆ ರೀ. ನೋಡ್ರಿ, ಚಪಾತಿನೂ ರೆಡಿ ಆದವು ರೀ. ಎಲ್ಲ ಅಡ್ಗಿನ ಆತ್ರಿ. ಈಗ ಹುಡುಗರಿಗೂ ಊಟಕ್ಕೆ ಕೊಟ್ಟೇನ್ರಿ. ನೋಡ್ರಿ, ಅಲ್ಲಿ ಒಬ್ರು ಇಲ್ಲೊಬ್ರು ಹುಡುಗರು ಊಟ ಮಾಡೋದು. ಈಗ ಹಾಸ್ಗೆ ಆಮೇಲೆ ಅರ್ಬಿ ಎಲ್ಲ ಮಡಚಿ ಇಡ್ತೇನೆ ರೀ. ಕೆಲಸ ಅಂತ ಆತು.
ಈಗ ಅಡುಗೆ ಎಲ್ಲ ಮಾಡಿಕೊಂಡು ಒಂದು ಸ್ವಲ್ಪ ಅವು ಅರ್ಬಿ ಹಾಸಿಗೆ ಎಲ್ಲ ಮಡಚಿಡಾಕತ್ತೇನೆ ರೀ. ಯಾಕಂದ್ರೆ ಮತ್ತೆ ಹಂಗೆ ಬೇಸರ ಮಾಡ್ಕೊಂಡು ಇಟ್ಬಿಟ್ನಂದ್ರೆ ಹುಡುಗರು ಅದ್ರಾಗ ದಗ್ದು ಉಳಿದು ಬಿಡ್ತಾರೆ ರೀ. ಧೂಳ್ಗೆ ಅಲ್ಲಿ ಇಲ್ಲಿ ಬಡದು ಬರೋದು ಸುಮ್ಮನೆ ಹೊಲಸು ಮಾಡೋದು ಮಾಡಿಬಿಡ್ತಾರೆ ರೀ. ಇವಾಗ ಒಂದು ಸ್ವಲ್ಪ ಖಾಲಿ ಆದರೆ ಯಾಕಂದ್ರೆ ಅಡುಗೆನ ಒಂದು ಸ್ವಲ್ಪ ಜಲ್ದಿನ ಮುಗಿದು ಬಿಡ್ತ್ರಿ ನಂದು. ಜಲ್ದಿ ಅಂದರೂ 9 ಗಂಟೆ ಏನೋ ಟೈಮ್ ಆಗೈತೆ. ನಿಲ್ಲೋದ ನಾನು ಒಂದು ಸ್ವಲ್ಪ ಲೇಟಾಗಿ ಅಡುಗೆ ಮಾಡಕ್ಕೆ ನಿಂತು ಬಿಡ್ತೇನೆ ರೀ. ಅದು ಬಿಸಿ ಇರುವಾಗ ತಿಂದ್ರಾತು ಅಂತಂದು. ಮತ್ತು ಈಗ ಅಡುಗೆನೂ ಆಗೈತೆ ರೀ ಫ್ರೆಂಡ್ಸ. ಈಗ ಅರ್ಬಿ ಮಡ್ಚೋದು ಆಗೈತೆ ರೀ. ಇನ್ನೊಂದು ಎರಡು ಅದಾವು, ಅದನ್ನ ಒಂದು ಸ್ವಲ್ಪ ಮಡಚ್ಕೊಂಡು ಈಗ ನಾನು ಎಲ್ಲ ಅರ್ಬಿನ ತೆಗೆದಿಟ್ಟು ಹುಡುಗರ್ಗೆ ಊಟ ಅಂತೂ ಮಾಡಿದಾರೆ ರೀ. ಅವ್ರಿಗೂ ಒಂದು ಸ್ವಲ್ಪ ಹಾಸಿ ಕೊಟ್ರೆ ಅವರು ಮಲ್ಕೊತಾರೆ ರೀ. ನಮ್ಮ ಸಮೀರ್ ವಿಡಿಯೋನ ಹಿಡ್ದಿದ್ದಾನೆ ರೀ. ಏನು ಹೆಂಗೆ ಬೇಕು ಹಂಗೆ ವಿಡಿಯೋ ತೆಗ್ಯಾಕತ್ತು ಬಿಟ್ಟಾನ ರೀ ಅದು.
ಅದಕ್ಕೆ ನಾನು ಹುಡುಗ್ರ ಕೈಯಾಗ ಫೋನ್ ಕೊಡಂಗೇ ಇಲ್ಲರಿ. ಅವ್ರಿಗೆ ವಿಡಿಯೋ ಮಾಡು ಅಂತಂದು ನನಗೆ ಎಷ್ಟು ಆಗ್ತೈತಿ ಅಷ್ಟು ನಾನು ಸ್ವಲ್ಪ ವಿಡಿಯೋನ ಮಾಡಿರ್ತೇನೆ ರೀ. ಒಂದೊಂದು ಸಲ ಏನಾರ ಅನಾವಶ್ಯಕ ಬೇಕಾಗಿದ್ದು ಐತಿ ಒಂದು ಸ್ವಲ್ಪ ವಿಡಿಯೋನ ಅಂದ್ರೆ ಮಾತ್ರ ಹುಡುಗ್ರ ಕೈಯಾಗ ಕೊಟ್ಟಿರ್ತೇನೆ ರೀ. ಅದು ಹೆಂಗೆ ಬೇಕು ಹಂಗೆ ತೆಗ್ಯಾಕತ್ಬಿಟ್ಟಾನ ರೀ. ಒಂದು ಝೂಮ್ ಮಾಡೋದು ಏನೇನೋ ಮಾಡ್ತಾ ಇದ್ದಾನೆ ರೀ. ಅವ್ನಿಗೆ ನಿದ್ದೆ ಒಂದು ಬಂದಿತ್ತು ರೀ. ಆ ನಿದ್ದೆಗಣ್ಣಾಗ ಹೆಂಗೆಂಗೋ ಫೋನ್ ಹಿಡ್ದಾನ ರೀ ಫ್ರೆಂಡ್ಸ. ಈಗ ಅರ್ಬಿ ಅಂತ ಮಡ್ಚೋದಾತ್ರಿ, ಈಗೆಲ್ಲ ತೆಗೆದಿಡ್ತೇನೆ ರೀ.
ಫ್ರೆಂಡ್ಸ ನೋಡ್ರಿ, ಎಲ್ಲ ಅರ್ಬಿನ ಮಡಚಿಟ್ಟಾರೆ. ಎಲ್ಲ ಒಂದೊಂದು ಕಡೆ ಇಡೋದು ಅದಾವ್ರಿ ಇವು, ಎಲ್ಲ ಒಂದು ಕಡೆ ಇಡ್ತೇನೆ ರೀ.
ನೋಡಿರಿ, ಎಲ್ಲ ಕೆಲಸ ಫೈನಲಿ ಆಗಿಬಿಡ್ತ್ರಿ ಫ್ರೆಂಡ್ಸ. ನಂದು ಇಡೀ ದಿನದ್ದು ನಂದು ರೂಟೀನೇ ಸ್ವಲ್ಪ ಸಿಂಪಲ್ ಆಗೈತ್ರಿ. ಏನು ಜಾಸ್ತಿ ಏನು ನನ್ನ ಬ್ಲಾಗ್ನ ಮಾಡಿಲ್ಲ ರೀ. ಅರ್ವಿ ಎಲ್ಲ ಹಾಸಿಗೆ ಎಲ್ಲ ತೊಳೆದರೆ ಅದನ್ನೆಲ್ಲ ನಾನು ಏನು ಮಾಡೋಕೆ ಹೋಗಿಲ್ಲ ರೀ. ಯಾಕಂದ್ರೆ ಬೆಳಗ್ಗೆ ಜಲ್ದಿ ಎದ್ದು ಬೆಳಗ್ಗೆನ ಒಂದು ಸ್ವಲ್ಪ ತಂಪತ್ನಾಗ ಎಲ್ಲ ಕೆಲಸ ಮಾಡ್ಕೊಂಡು ಬಿಟ್ಟಿದ್ದೆ ರೀ ಫ್ರೆಂಡ್ಸ. ಈಗೆಲ್ಲ ಅಡುಗೆ ಆತ್ರಿ. ಮತ್ತು ನನ್ನ ವೀಡಿಯೋನ ಎಂಡ್ ಮಾಡೋ ಟೈಮ್ನೂ ಆಗೈತೆ ರೀ ಫ್ರೆಂಡ್ಸ. ಇವತ್ತಿಂದು ನನ್ನ ವೀಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳಕತ್ತೀನಿ ರೀ. ಇಷ್ಟ ಆಗಿದ್ರೆ please like and share, comment, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿಕೊಡ್ರಿ ಫ್ರೆಂಡ್ಸ. ನೀವುಗಳ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನನಗೆ ಭಾಳ ಹೆಲ್ಪ್ ಆಗುತ್ತೆ ರೀ. ಹಾಗೆ ನಿಮ್ಗಳ ಸಪೋರ್ಟ್ ಇಲ್ಲದೆ ನಾನು ಕೂಡ ಮುಂದೆ ಬರೋಕ್ಕಾಗಿಲ್ಲ ರೀ ಫ್ರೆಂಡ್ಸ. ಮತ್ತು ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡಕತ್ತೀರಿ ಅವರೆಲ್ಲರೂ ಕೂಡ ಪ್ಲೀಸ್ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸ್ಕಿಪ್ ಮಾಡ್ಲಾರ್ದಂಗೆ ನನ್ನ ವೀಡಿಯೋ ನೋಡಿರಿ, ನನಗೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ನೀವು ಸ್ಕಿಪ್ ಮಾಡ್ಲಾರ್ದಂಗೆ ನನ್ನ ವೀಡಿಯೋನ ಒಂದು ಸ್ವಲ್ಪ ನೋಡಿದ್ರೆ ನನಗೂ ಅದರಿಂದ ಎಷ್ಟೋ ನನಗೆ ಹೆಲ್ಪ್ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ ರೀ ಫ್ರೆಂಡ್ಸ. ನಾನಂತನೇ ಅಲ್ರಿ, ಪ್ರತಿಯೊಬ್ಬ ಯೂಟ್ಯೂಬರು ಸಹಿತ ಅಂದ್ಕೊಂಡಿದ್ದಾರೆ ರೀ ಫ್ರೆಂಡ್ಸ. ಮತ್ತು ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. Take care, bye, good night.